ನಮಗೆಲ್ಲ ಗೊತ್ತಿದೆ, ಆನೇಕಲ್ನ ರಾಗಿ ಕಣಜ ಅಂತ ಕರೀತಾ ಇದ್ರು. ಎಲ್ಲ ಯಾವುದೇ ಈ ಸಂಕ್ರಾಂತಿ ಸಂದರ್ಭದಲ್ಲಂತೂ ಯಾವುದೇ ಊರಿಗೆ ಹೋದ್ರು ಸಹ ತಮ್ಮ ಸುಗ್ಗಿ ಮಾಡುವಂತ ಕಾಲ, ಎಲ್ಲ ಕಣಗಳನ್ನು ಮಾಡ್ತಾ ಇದ್ರು, ಎಲ್ಲರೂ ಭತ್ತ ರಾಗಿಯನ್ನು ಬವಣೆಯನ್ನು ಮಾಡ್ತಾ ಇದ್ರು. ಆ ರೀತಿಯಾದಂತ ಒಂದು ವ್ಯವಸ್ಥೆ ಆನೇಕಲ್ ತಾಲೂಕಿನಲ್ಲಿ ಇತ್ತು. ಇವತ್ತು ನಮ್ಗೆ ಅದು ಎಲ್ಲೂ ಕಾಣಸಿಗಲ್ಲ, ಯಾವುದೇ ಒಂದು ಕಣ ಸಿಗಲ್ಲ, ಯಾವುದೇ ಒಂದು ರಾಗಿ ಬವಣೆ ಮಾಡುವಂತ ವ್ಯವಸ್ಥೆ ಸಿಗಲ್ಲ. ಇದು ಕೇವಲ ಕಾಂಕ್ರೀಟ್ ಕಾಡಾಗಿ ಆನೇಕಲ್ ತಾಲೂಕು ನಿರ್ಮಾಣ ಆಗಿದೆ. ನಾಳೆ ನಮ್ಗೆ ಏನಾದ್ರು ಗ್ರೇಟರ್ ಬೆಂಗಳೂರು ಆಗಿದೆ ಅಂದ್ರೆ ಬೆಂಗಳೂರಿನ ಬಂಡವಾಳಶಾಹಿಗಳು, ಇಂಡಸ್ಟ್ರಿಯಲಿಸ್ಟ್ಗಳು ಯಾರೆಲ್ಲ ಆರ್ಥಿಕವಾಗಿ ಸಬಲರಿರ್ತಾರೋ, ಬಹುಶಃ ನಮ್ಮಲ್ಲಿ 20 ಏನಾದ್ರೂ GBA ನಲ್ಲಿ 20 15 ಸೀಟ್ ಬಂತು ಅಂತ ಇಟ್ಕೊಳ್ಳಿ, ಈ 20 ಸೀಟ್ಗೆ ಆನೇಕಲ್ ತಾಲೂಕನ್ನ ನೀವೆಲ್ಲ ಹುಡ್ಕೋಬೇಕಾಗ್ತದೆ. ಯಾರು ಇರೋದಿಲ್ಲ, ಎಲ್ಲರೂ ಹೊರಗಡೆಯಿಂದ ಬಂದು ಇಲ್ಲಿ ನಿಲ್ಲಿಸುವಂತ ವ್ಯವಸ್ಥೆ ಆದ್ರೆ ನೀವೇನು ಆಶ್ಚರ್ಯ ಪಡುವಂತ ಸನ್ನಿವೇಶ ಏನಲ್ಲ. ಆದ್ರೆ ಆನೇಕಲ್ ತಾಲೂಕಿನಲ್ಲಿ ಚುನಾವಣೆ ಆಗ್ಬೇಕಾಗಿದ್ದಂತಹ ಅತಿಬೆಲೆ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಆ ಎರಡನ್ನೂ ಸಹ ಚುನಾವಣೆ ಘೋಷಣೆ ಮಾಡಿ ಅವಕ್ಕೆ ತಟಸ್ಥ ಮಾಡಿದ್ದಾರೆ. ಅದರ ಅರ್ಥ ನಾವು ಆನೇಕಲ್ ತಾಲೂಕಿನ ಚುನಾವಣೆ ಮಾಡಲ್ಲ. ಎಲ್ಲಿ ತನಕ ಮಾಡಲ್ಲ? ಬಹುಶಃ ನನಗೆ ಗೊತ್ತಿದ್ದಂಗೆ 32ರ ತನಕನೂ ಸಹ ಆನೇಕಲ್ ತಾಲೂಕಲ್ಲಿ, ಮುಂದಿನ 28 ಅಲ್ಲ 32ರ ತನಕನೂ ಸಹ ಆನೇಕಲ್ ತಾಲೂಕಿನ ಚುನಾವಣೆಗಳು ಇಲ್ಲ. ಇಲ್ಲಿ ಯಾವುದೇ ರೀತಿಯಾದಂತಹ ಜನಪ್ರತಿನಿಧಿಗಳು ಇಲ್ದಿರೇ ಇರೋ ನೋಡ್ಕೊಳ್ಳದೆ, ಇಲ್ಲಿನ ಶಾಸಕರು ಇರ್ಬೋದು, ಇಲ್ಲಿಂದ ಎಲೆಕ್ಟ್ ಆಗೋಗಿರ್ತಕ್ಕಂಥ MLCಗಳು ಇರ್ಬೋದು, ಇಲ್ಲಿಂದ ಎಲೆಕ್ಟ್ ಆಗೋಗಿರ್ತಕ್ಕಂಥ MP ಇರ್ಬೋದು, ಇವ್ರು ಯಾರಿಗೂ ಎರಡಷ್ಟು ಸಹ ಕಾಳಜಿ ಇಲ್ಲ. ನೀವೆಲ್ಲ ಓಟ್ ಹಾಕಿ ಕಳಿಸಿರ್ತಕ್ಕಂಥ MLA, MP ಇಲ್ಲೇ ಇರ್ತಕ್ಕಂಥದ್ದು. ಅವ್ರೆಲ್ಲಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಿದಾರ? ಇಲ್ಲ. ಯಾಕಂದ್ರೆ ಅವ್ರಿಗೆ ಇದರಿಂದ ಅನೇಕ ಆದಾಯಗಳಿದೆ. ಒಂದೇ ಒಂದು ಉದಾಹರಣೆ, ನೆರಳೂರು ಅಂತ ಒಂದು ಪಂಚಾಯತಿನಲ್ಲಿ ಅವ್ರು ಏನು ಮಾತಾಡಿದ್ರೆ ವಾರ್ಷಿಕವಾಗಿ ಅವ್ರಿಗೆ ಎಷ್ಟು ಆದಾಯ ಸಲ್ಲಿಸಬೇಕು ಅನ್ನೋದನ್ನ ಒಂದು ಮಾಸಿಕವಾಗಿ ಫಿಕ್ಸ್ ಆಗೋಗಿರುತ್ತೆ. ಆ ಕಾರಣಕ್ಕೋಸ್ಕರ ಅವ್ರು ಎಲ್ಲೂ ಅದನ್ನ ಬಗ್ಗೆ ಧ್ವನಿ ಎತ್ತಲ್ಲಿ ಜನಪ್ರತಿನಿಧಿಗಳು ಇದ್ದಿದ್ದೆ ಆದ್ರೆ ಇಂಚಿಂಚು PDO secretary ಎಲ್ಲ ಪ್ರಶ್ನೆ ಮಾಡ್ತಿಲ್ಲ. ಆ ಕಾರಣಕ್ಕೋಸ್ಕರ ಅವ್ರು ಯಾವುದೇ ಕಾರಣಕ್ಕೂ ಚುನಾವಣೆ ಆಗದಿದ್ದಂಗೆ ನೋಡ್ಕೊಳ್ಳೋದು ಜನಪ್ರತಿನಿಧಿಗಳ ಕೆಲಸ ಆಗಿರೋದ್ರಿಂದ. ನಮ್ಗೆ ಗೊತ್ತಿಲ್ಲ, ಆನೇಕಲ್ ತಾಲೂಕಲ್ಲಿ ಕಳೆದ ಮೂರು ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಒಂದೇ ಒಂದು ಗ್ರಾಮ ಪಂಚಾಯತಿಯನ್ನು BCMA ಮೀಸಲಾತಿ ಸಿಗ್ಲಿಲ್ಲ. ಒಂದೇ ಒಂದು ಗ್ರಾಮ ಪಂಚಾಯತಿ ಸಹ ಕಳೆದ 3 ಸಾರಿಲೂ ಒಂದೇ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮೀಸಲಾತಿ ಸಿಗ್ಲಿಲ್ಲ. ನೀವೆಲ್ಲ 28 ಗ್ರಾಮ ಪಂಚಾಯತಿಗಳಲ್ಲಿ ನೋಡ್ಕೊಳ್ಳಿ, ಎಲ್ಲೂ BCMA last 2 time ಒಂದೇ ಒಂದು ಗ್ರಾಮ ಪಂಚಾಯತಿನಲ್ಲಿ ನಮ್ಗೆ ಮೀಸಲಾತಿ ಸಿಗ್ಲಿಲ್ಲ. ಇನ್ನು ಜಿಲ್ಲಾ ಪಂಚಾಯತಿ ಸಿಗುತ್ತಾ? ಒಂದೇ ಒಂದು ಮಹಿಳೆ ಕೊಡ್ತಾರೆ, ಇಲ್ಲ ಒಂದು ಜೆಂಟ್ಸ್ ಕೊಡ್ತಾರೆ. ಎರಡೂ ಸರಿ ಒಂದು ಮಹಿಳೆ ಕೊಡ್ತಾರೆ, ಇಲ್ಲ ಒಂದು ಜೆಂಟ್ಸ್ ಕೊಡ್ತಾರೆ. ನಮ್ಗೆ ಬರ್ಬೇಕಾಗಿರ್ತಕ್ಕಂಥ OBC ಮೀಸಲಾತಿ ಎಷ್ಟಪ್ಪ ಅಂದ್ರೆ ಅದು 27%ಗೂ ಅಧಿಕ ಬರ್ಬೇಕು. ಆದ್ರೆ ನಮಗ್ ಕೊಡ್ತಾ ಇರೋದೆಷ್ಟು? 2.5%, 3%. ಆನೇಕಲ್ ತಾಲೂಕಿನ ದುರಂತ, ಒಂದೇ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಲ್ಲ OBCಲಿ, ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಲ್ಲ ಅಂದ್ರೆ ಯಾವ ಹಂತಕ್ಕೆ ಡೆಮಾಕ್ರಸಿ ಸಿಸ್ಟಮ್ ನ ಕೊಲಾಪ್ಸ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು 2-3 ಎಕ್ಸಾಂಪಲ್.
ಬಹುಶಃ ಈ ರೀತಿಯಾದಂಥ ಒಂದು ಸಭೆ ಅವಶ್ಯಕತೆ ಇತ್ತು ಅಂತ ಅನೇಕ ಬಾರಿ ಚಿನ್ನಪ್ಪನವರು ಇದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ನನ್ನಲ್ಲಿ ಸಿಕ್ಕಿದಾಗ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಈ ರೀತಿ ಒಂದು ಕಾರ್ಯರೂಪಕ್ಕೆ ಬರಬೇಕಾಗಿತ್ತು ಅನ್ನೋದು ನಂದು ಆಗಿತ್ತು. ಆನೇಕಲ್ ತಾಲೂಕಿನ ಇತಿಹಾಸವನ್ನು ನಾವೆಲ್ಲ ಬಹಳ ವಿಸ್ತೃತವಾಗಿ ನಮ್ಮ ವಿಜಯಕುಮಾರ್ ಸರ್ ಇರ್ಬೋದು, ನಾನಾ ಕುಮಾರಸ್ವಾಮಿ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಇದಕ್ಕೊಂದು ಬಹಳ ದೊಡ್ಡ ಇತಿಹಾಸ ಇದೆ. ನಾವು ಬೆಂಗಳೂರಿಗೆ ಬಹಳ ಸಮೀಪ ಇರತಕ್ಕಂಥ ಒಂದು ತಾಲೂಕಾಗಿರೋದ್ರಿಂದ ನಮ್ಮನ್ನ ಅತಿ ಬೇಗ ಈಸಿಯಾಗಿ ನಮ್ಮ ಎಲ್ಲಾ ಜಮೀನುಗಳನ್ನು ಗ್ರಾಪ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ಎಲ್ಲಾ ಸರ್ಕಾರಗಳು ಕಾಲ ಮಾಡ್ಕೊಂಡು ಬಂದಿದ್ದಾರೆ. ದುರಂತ ಏನಂದ್ರೆ, ನಮಗೆ 1980 ಮತ್ತು 90ರ ದಶಕದಲ್ಲಿ ನಮಗೆ ಕೈಗಾರಿಕೆಗಳ ಅವಶ್ಯಕತೆ ಇತ್ತು. ಅವತ್ತಿನ ನಮ್ಮ ಜನಜೀವನದ ಪರಿಸ್ಥಿತಿ ಆಧಾರದ ಮೇಲೆ ಅವತ್ತಿಗೆ ನಮಗೆ ಕೈಗಾರಿಕೆಗಳ ಅವಶ್ಯಕತೆ ಇತ್ತು. ನಮಗೆ ಇವತ್ತಿನ ಪರಿಸ್ಥಿತಿಗೆ ನಾವು ಕೈಗಾರಿಕೆಗಳಾಗಲಿ, ವಸತಿ ಬಡಾವಣೆಗಳಾಗಲಿ ಅವಶ್ಯಕತೆ ಇದೆಯಾ ಅಂದ್ರೆ ಖಂಡಿತ ಇಲ್ಲ ಅಂತಾನೆ ನಾವು ಹೇಳ್ಬೇಕಾಗ್ತದೆ. ಯಾಕಂದ್ರೆ ನಮಗೆ ಎಷ್ಟು ನಮಗೆ ಮಿತಿ ಇರುತ್ತೆ, 90%, 80% ಅಂದ್ರೆ ಅದರಲ್ಲಿ ಕೇವಲ 90% ಕೈಗಾರಿಕಾ ಪ್ರದೇಶವನ್ನೇ ಮತ್ತು ವಸತಿ ಬಡಾವಣೆಗಳನ್ನ ತಗೊಂಡು ಇನ್ನುಳಿದಂತ 10% ಬಿಟ್ಟಿದೆ ಅಂದ್ರೆ ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳು, ಇಲ್ಲಿರ್ತಕ್ಕಂಥ ಬಡ ಜನರು, ಇಲ್ಲಿರ್ತಕ್ಕಂಥ ಕಾರ್ಮಿಕರು, ಇಲ್ಲಿರ್ತಕ್ಕಂಥ ತಮ್ಮದೇ ಆದ ರೈತ ಕಾರ್ಮಿಕ ವರ್ಗ ಯಾವ ದಿಕ್ಕಿಗೆ ಹೋಗ್ಬೇಕು ಅನ್ನೋದೇ ದಿಕ್ಕು ತೋರಿಸಿದಂತಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಇದೆ. ನಮಗೆಲ್ಲ ಗೊತ್ತಿದೆ, ಆನೇಕಲ್ನ ರಾಗಿ ಕಣಜ ಅಂತ ಕರೀತಾ ಇದ್ರು. ಎಲ್ಲ ಯಾವುದೇ ಈ ಸಂಕ್ರಾಂತಿ ಸಂದರ್ಭದಲ್ಲಂತೂ ಯಾವುದೇ ಊರಿಗೆ ಹೋದ್ರು ಸಹ ತಮ್ಮ ಸುಗ್ಗಿ ಮಾಡುವಂತ ಕಾಲ, ಎಲ್ಲ ಕಣಗಳನ್ನು ಮಾಡ್ತಾ ಇದ್ರು, ಎಲ್ಲರೂ ಭತ್ತ ರಾಗಿಯನ್ನು ಬವಣೆಯನ್ನು ಮಾಡ್ತಾ ಇದ್ರು. ಆ ರೀತಿಯಾದಂತ ಒಂದು ವ್ಯವಸ್ಥೆ ಆನೇಕಲ್ ತಾಲೂಕಿನಲ್ಲಿ ಇತ್ತು. ಇವತ್ತು ನಮಗೆ ಅದು ಎಲ್ಲೂ ಕಾಣ ಸಿಗಲ್ಲ, ಯಾವುದೇ ಒಂದು ಕಣ ಸಿಗಲ್ಲ, ಯಾವುದೇ ಒಂದು ರಾಗಿ ಬವಣೆ ಮಾಡುವಂತ ವ್ಯವಸ್ಥೆ ಸಿಗಲ್ಲ. ಇದು ಕೇವಲ ಕಾಂಕ್ರೀಟ್ ಕಾಡಾಗಿ ಆನೇಕಲ್ ತಾಲೂಕು ನಿರ್ಮಾಣ ಆಗಿದೆ. ಅದ್ರ ಮಧ್ಯೆ ನಾವೇನು ಡೆಮಾಕ್ರಸಿ ಸಿಸ್ಟಮ್ ಅಲ್ಲಿ 3 ಲೇಯರ್ ಸಿಸ್ಟಮ್ ಇತ್ತು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಈ ಮೂರು ವ್ಯವಸ್ಥೆಯನ್ನು 3 ಲೇಯರ್ ಸಿಸ್ಟಮ್ ನ 1973, 74ರ ಅಮೆಂಡ್ಮೆಂಟ್ ಅಡಿಯಲ್ಲಿ ತಂತು ಮತ್ತು 1977ರ ತಿದ್ದುಪಡಿಯಲ್ಲಿ ಎಲ್ಲ ವರ್ಗಗಳಿಗೆ, ಅದು BCMA ಇರ್ಬೋದು, SC ST ಇರ್ಬೋದು, 3B ಇರ್ಬೋದು, ಈ ಮೂರು ವರ್ಗಗಳಿಗೆ ಮೀಸಲಾತಿಗಳನ್ನು ಕೊಡಬೇಕು ಅಂತೇಳಿ ಸಕಾಲ ಕಾಲದಲ್ಲಿ ಎಲ್ಲ ವರ್ಗಗಳಿಗೆ ಕೊಟ್ಕೊ ಬಂತು. ಅದಾಗೆ 2008, I think I am not wrong, ಮಹಿಳೆಯರಿಗೂ ಸಹ 50% ಮೀಸಲಾತಿ ಕೊಡ್ಬೇಕು ಅಂತ 13 ಅಥವಾ 8 ಅದು ಗೊಂದಲ ಇದೆ. 13ರಲ್ಲಿ ಇರ್ಬೇಕಂತ ಅನ್ಕೊಂತೀನಿ. 13ರಲ್ಲಿ ಮಹಿಳೆಯರಿಗೂ 50% ಮೀಸಲಾತಿ ಕೊಡ್ಬೇಕು ಅಂತ ಹೇಳಿ ಮಹಿಳೆಯರಿಗೂ ಸಹ ಗ್ರಾಮ ಪಂಚಾಯತಿಯಿಂದ ಹಿಡಿದು ಪಾರ್ಲಿಮೆಂಟ್ ವರ್ಗೂ ಮೀಸಲಾತಿ ಬೇಕು ಅನ್ನೋದು ಬೇಡಿಕೆ. ಆದ್ರೆ ಸದ್ಯಕ್ಕೆ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ ಮೀಸಲಾತಿಯನ್ನು ಕಲ್ಪಿಸ್ಕೊಂಡ್ ಬಂದಿರತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿದೆ. ದುರಂತ ಏನಾಗ್ತಾ ಇದೆ ಇವತ್ತು ಅಂದ್ರೆ, ಆ ಲೇಯರ್ ಸಿಸ್ಟಮ್ ನೇ ತೆಗೆದಾಕ್ಬಿಡ್ತಾ ಇದ್ದಾರೆ. ಇದು ಯಾರಿಗೆ ಅವಶ್ಯಕತೆ ಇತ್ತು? ಈ ಗ್ರಾಮ ಪಂಚಾಯತಿಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ಆ ಗ್ರಾಮದ ಸ್ಥಳೀಯರಿಗೆ ಅವಶ್ಯಕತೆ ಇತ್ತು. ಇವತ್ತು ಏನಾಗ್ತಾ ಇದೆ ಅಂದ್ರೆ, ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮ್ಗೆ. ಯಾರು ಬಂಡವಾಳಶಾಹಿಗಳಿರ್ತಾರೆ, ಯಾರು ಆರ್ಥಿಕವಾಗಿ ಸಬಲರಿರ್ತಾರೆ, ಯಾರು ಸಾಮಾಜಿಕವಾಗಿ ಉನ್ನತ ವರ್ಗದಲ್ಲಿ ಇರ್ತಾರೆ, ಅಂತರು ನಮ್ಮ ಪ್ರಸನ್ನ ಕುಮಾರ್ ಹೊಸರೋಡಿಂದ ಒಂದು ಪ್ರಸನ್ನ ಕುಮಾರ್ ಮೇಲೆ ಜಿಲ್ಲಾ ಪಂಚಾಯತಿಗೆ ಚುನಾವಣೆ ನಿಂತಂತ ಉದಾಹರಣೆ ಇದೆ. ನೀವು ಗಮನಿಸ್ಬೇಕಷ್ಟೇ. ನಾನು ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿ ಇಲ್ಲೇ ಇದ್ದಂತ ಪ್ರಸನ್ನ ಕುಮಾರ್ ಸೋಲ್ಸಕ್ಕೆ ಅಭ್ಯರ್ಥಿ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಹೊಸರೋಡಿಂದ ಆರ್ಥಿಕವಾಗಿ ಸಬಲರಿದ್ದಂತವ್ರು ಕರ್ಕೊಂಡ್ ಬಂದ್ಬಿಟ್ಟು ಅವ್ರ ಮೇಲೆ ಚುನಾವಣೆ ಮಾಡುವಂತ ಉದಾಹರಣೆ ಇದೆ. ಇದನ್ನ ಯಾಕಪ್ಪ ಹೇಳ್ತಿದ್ವಿ ಅಂದ್ರೆ, ನಾಳೆ ನಮ್ಗೆ ಏನಾದ್ರು ಗ್ರೇಟರ್ ಬೆಂಗಳೂರು ಆಗಿದೆ ಅಂದ್ರೆ ಬೆಂಗಳೂರಿನ ಬಂಡವಾಳಶಾಹಿಗಳು, ಇಂಡಸ್ಟ್ರಿಯಲಿಸ್ಟ್ಗಳು ಯಾರೆಲ್ಲ ಆರ್ಥಿಕವಾಗಿ ಸಬಲರಿರ್ತಾರೋ, ಬಹುಶಃ ನಮ್ಮಲ್ಲಿ 20 ಏನಾದ್ರು GBA ನಲ್ಲಿ 20 15 ಸೀಟ್ ಬಂತು ಅಂತ ಇಟ್ಕೊಳ್ಳಿ. ಈ 20 ಸೀಟ್ಗೆ ಆನೇಕಲ್ ತಾಲೂಕನ್ನ ನೀವೆಲ್ಲ ಹುಡ್ಕೋಬೇಕಾಗ್ತದೆ, ಯಾರು ಇರೋದಿಲ್ಲ. ಎಲ್ಲರೂ ಹೊರಗಡೆಯಿಂದ ಬಂದು ಇಲ್ಲಿ ನಿಲ್ಲಿಸುವಂತ ವ್ಯವಸ್ಥೆ ಆದ್ರೆ ನೀವೇನು ಆಶ್ಚರ್ಯ ಪಡುವಂತ ಸನ್ನಿವೇಶ ಏನಲ್ಲ. ಇದು ಒಂದು ಮೂಲಭೂತವಾದಂತ ಪ್ರಶ್ನೆ. ಇದು ರಾಜಕೀಯ ಪಕ್ಷಗಳ ವ್ಯವಸ್ಥೆ ಒಳಗಡೆ ತೂರಿರೋದ್ರಿಂದ ಅಲ್ಲಿ ರಾಜಕೀಯ ಪಕ್ಷಗಳಿಗೆ ಯಾರು ಅವರ ಚಿತಾವಣೆಗೆ ಮಣೆ ಹಾಕ್ತಾರೋ, ಯಾರು ರಾಜಕೀಯ ಪಕ್ಷಗಳನ್ನ ಪ್ರೋತ್ಸಾಹಿಸ್ತಾರೋ, ಯಾರು ರಾಜಕೀಯ ಪಕ್ಷಗಳ ಕಾಲಾಳುಗಳಾಗಿರ್ತಾರೋ ಅವರಿಗೆ ಈ ರೀತಿಯಾದಂತಹ ಮೀಸಲಾತಿ ಡೆಮೋಕ್ರಸಿ ಸಿಸ್ಟಮ್ ಸಿಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಹಾಗಾಗಿ ಈ ವಾಯ್ಸ್ ಕೇವಲ ಇಲ್ಲಿಗೆ ನಿಲ್ಬಾರ್ದು. ಕ್ರಮ ಏನ್ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ ತನಕ ನಾವು ಆರ್ಥಿಕವಾಗಿ ಸಬಲ ಇಲ್ದಿದ್ರು ಸಹ ಮೀಸಲಾತಿ ಕಾರಣಕ್ಕೆ ಒಂದು ST ಇರಲ್ಲ ಅನೇಕ ಊರುಗಳಲ್ಲಿ. ನಮಗೆ ಗೊತ್ತಿದೆ, ಯಾವ್ದೋ ಪಕ್ಕದೂರಲ್ಲಿ ಒಂದು ST ಮಹಿಳೆ ಇರ್ತಾಳೆ, ಅವ್ರು ಕರ್ಕೊಂಡ್ಬಂದು ನಿಲ್ಲಿಸಿ ನಮ್ಮ ಊರಲ್ಲಿ STಗೆ ಮೀಸಲಾತಿನ ಕಲ್ಪಿಸಲೇಬೇಕು ಅಂತ ಹೇಳಿ ಕೊಡುವಂತ ವ್ಯವಸ್ಥೆ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ನಮ್ಗೆಲ್ಲ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗುತ್ತಾ ಮುಂದೆ? ಖಂಡಿತ ಆಗಲ್ಲ. ನಮ್ಮೂರಲ್ಲಿ ಅವಕಾಶನೇ ಸಿಕ್ಕಲ್ಲ, ಸ್ಥಳೀಯರಿಗೆ ಅವಕಾಶನೇ ಸಿಗಲ್ಲ. ಹಾಗಾಗಿ ಇದು ಬಹಳ ಔಚಿತ್ಯ ಕೂಡ. ಈ ಸಂದರ್ಭದಲ್ಲಿ ಇದನ್ನ ಈ ರೀತಿಯಾದ ಕೇವಲ ಸಾಂಕೇತಿಕವಾಗಿರ್ಬೋದು, ಇದು ಬಹಳ ದೊಡ್ಡ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾಗ್ತದೆ. ಈ ಸಿಸ್ಟಮ್ ಅನ್ನ ಜಾರಿ ಮಾಡ್ದಿರಾ ನಾವು GBಗೆ ಒಪ್ಕೊಳ್ಳೋದು. GBAಗೆ ಬರೋದಾದ್ರೆ ನೋಡಿ, GBA ಯಾವುದೇ ಕಾರಣಕ್ಕೂ 27ರ ತನಕ ನಾವು ಚುನಾವಣೆ ಮಾಡಲ್ಲ. ಚುನಾವಣೆ ಇನ್ನೊಂದು ವರ್ಷ ಇದೆ, MLA election ಇನ್ನೊಂದು 6 ತಿಂಗಳ ವರ್ಷ ಇದೆ ಅನ್ನೋ ತನಕನೂ ಸಹ ಯಾವುದೇ ಕಾರಣಕ್ಕೂ ಅವರು ಚುನಾವಣೆ ಮಾಡಲ್ಲ ಅನ್ನೋದು ನನಗಿರ್ತಕ್ಕಂಥ ಮಾಹಿತಿ. ಯಾಕೆ ಅಂದ್ರೆ ಈಗ ಅವ್ರಿಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಗುಂಡಿಗಳ ಸಮಸ್ಯೆನ ಬಗೆಹರಿಸ್ಕೊಳ್ಳದೆ ಮೀಡಿಯಾಗಳ ಆ ದೃಷ್ಟಿಯಲ್ಲಿ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಅವರು ಚುನಾವಣೆ ಮಾಡುವಂತ ಪರಿಸ್ಥಿತಿ ಇಲ್ಲ. ಒಂದು. ಎರಡನೇದು, ಅವ್ರು ಚುನಾವಣೆ ಮಾಡ್ತಾರೋ ಮಾಡಲ್ವೋ ಅದರ ಅವಶ್ಯಕತೆ ನಮಗಿಲ್ಲ, ನಮ್ಮಂದು ಹೊರತುಪಡಿಸಿದ್ದಾರೆ. ಈಗಾಗಲೇ ಆ ಹಳೆ GBA ಮಾತ್ರ ಮಾಡ್ತೀವಿ, ಉಳಿದಕ್ಕೆ ಮಾಡಲ್ಲ ಅಂತ. ಆದ್ರೆ ಆನೇಕಲ್ ತಾಲೂಕಿನಲ್ಲಿ ಚುನಾವಣೆ ಆಗ್ಬೇಕಾಗಿದ್ದಂತಹ ಅತಿಬೆಲೆ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಆ ಎರಡನ್ನೂ ಸಹ ಚುನಾವಣೆ ಘೋಷಣೆ ಮಾಡಿ ಅವಕ್ಕೆ ತಟಸ್ಥ ಮಾಡಿದ್ದಾರೆ. ಅದರ ಅರ್ಥ ನಾವು ಆನೇಕಲ್ ತಾಲೂಕಿನ ಚುನಾವಣೆ ಮಾಡಲ್ಲ. ಎಲ್ಲಿ ತನಕ ಮಾಡಲ್ಲ? ಬಹುಶಃ ನನಗೆ ಗೊತ್ತಿದ್ದಂಗೆ 32ರ ತನಕನೂ ಸಹ ಆನೇಕಲ್ ತಾಲೂಕಲ್ಲಿ ಮುಂದಿನ 28 ಅಲ್ಲ 32ರ ತನಕನೂ ಸಹ ಆನೇಕಲ್ ತಾಲೂಕಿನ ಚುನಾವಣೆಗಳು ಇರಲ್ಲ. ಇಲ್ಲಿ ಯಾವುದೇ ರೀತಿಯಾದಂತಹ ಜನಪ್ರತಿನಿಧಿಗಳು ಇಲ್ದಿರೇ ಇರೋ ನೋಡ್ಕೊಳ್ಳದೆ ಇಲ್ಲಿನ ಶಾಸಕರು ಇರ್ಬೋದು, ಇಲ್ಲಿಂದ ಎಲೆಕ್ಟ್ ಆಗೋಗಿರ್ತಕ್ಕಂಥ MLCಗಳಿರ್ಬೋದು, ಇಲ್ಲಿಂದ ಎಲೆಕ್ಟ್ ಆಗೋಗಿರ್ತಕ್ಕಂಥ MP ಇರ್ಬೋದು, ಇವ್ರು ಯಾರಿಗೂ ಎರಡಷ್ಟು ಸಹ ಕಾಳಜಿ ಇಲ್ಲ. ಇದನ್ನ ನಾವು ಬಹಳ ಘಂಟಾಘೋಷ ಕೇಳಬೇಕಾಗ್ತದೆ. ಯಾಕಂದ್ರೆ ನೀವೆಲ್ಲ ಓಟ್ ಹಾಕಿ ಕಳ್ಸಿರ್ತಕ್ಕಂಥ MLA MP ಇಲ್ಲೇ ಇರ್ತಕ್ಕಂಥದ್ದು, ಅವ್ರೆಲ್ಲಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಿದಾರ? ಇಲ್ಲ. ಯಾಕಂದ್ರೆ ಅವ್ರಿಗೆ ಇದರಿಂದ ಅನೇಕ ಆದಾಯಗಳಿದೆ. ಒಂದೇ ಒಂದು ಉದಾಹರಣೆ, ನೆರಳೂರು ಅಂತ ಒಂದು ಪಂಚಾಯತಿನಲ್ಲಿ ಅವ್ರೇನು ಮಾತಾಡಿದ್ರೆ ವಾರ್ಷಿಕವಾಗಿ ಅವ್ರಿಗೆ ಎಷ್ಟು ಆದಾಯ ಸಲ್ಲಿಸಬೇಕು ಅನ್ನೋದನ್ನ ಒಂದು ಮಾಸಿಕವಾಗಿ ಫಿಕ್ಸ್ ಆಗೋಗಿರುತ್ತೆ. ಆ ಕಾರಣಕ್ಕೋಸ್ಕರ ಅವ್ರು ಎಲ್ಲೂ ಅದ್ರ ಬಗ್ಗೆ ಧ್ವನಿನೇ ಎತ್ತಲ್ಲ. ಜನಪ್ರತಿನಿಧಿಗಳು ಇದ್ದಿದ್ದೆ ಆದ್ರೆ ಇಂಚಿಂಚು PDO ಸೆಕ್ರೆಟರಿ ಎಲ್ಲ ಪ್ರಶ್ನೆ ಮಾಡ್ತಿಲ್ಲ. ಆ ಕಾರಣಕ್ಕೋಸ್ಕರ ಅವ್ರು ಯಾವುದೇ ಕಾರಣಕ್ಕೂ ಚುನಾವಣೆ ಆಗದಿದ್ದಂಗೆ ನೋಡ್ಕೊಳ್ಳೋದು ಜನಪ್ರತಿನಿಧಿಗಳ ಕೆಲಸ ಆಗಿರೋದ್ರಿಂದ ಅದ್ರ ಬಗ್ಗೆ ಏನಾದ್ರೂ ಧ್ವನಿ ಎತ್ತಬೇಕಾದ್ರೆ ಇದು ಕೇವಲ ಸಾಂಕೇತಿಕ ಹೋರಾಟ ಆಗ್ಬೋದು, ಇದೊಂದು ಉಗ್ರ ಹೋರಾಟ ಆಗ್ಬೋದು. ಈಗ ಆನೇಕಲ್ ತಾಲೂಕಲ್ಲಿ ಎಲ್ಲೋ ಒಂದು ಬ್ಯಾಂಕ್ ಅಲ್ಲಿ ಬೇರೆ ಬೇರೆ ವಲಸಿಗರು ಬಂದು ಕನ್ನಡ ಮಾತಾಡಿಲ್ಲ ಅನ್ನೋ ಕಾರಣಕ್ಕೆ ಕಿರಣ್ ಇರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಬಹಳ ಗಟ್ಟಿ ಧ್ವನಿಯಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅದು ಕೇವಲ ನಮ್ಮ ಆಕ್ರೋಶ ವ್ಯಕ್ತಪಡಿಸೋ ರೀತಿ ಅಷ್ಟಕ್ಕೆ ಮಾತ್ರ ಸೀಮಿತ ಆದ್ರೆ ಈ ತಾಲೂಕಿನ ಭವಿಷ್ಯ ಖಂಡಿತ ಉಳಿಯಲ್ಲ. ನಾವು ಇಲ್ಲಿ ಬೆಂಗಳೂರಿನಲ್ಲಿ ಜಯನಗರನೋ ವಿಜಯನಗರನೋ ಪದ್ಮನಾಭ ನಗರನೋ ಆದ ರೀತಿ ಅನೇಕರು ಒಂದು ಇತ್ತು ಅಂತ ಹೇಳ್ಕೊಳ್ಳೋಷ್ಟಕ್ಕೆ ಮಾತ್ರ ನಾವು ಸೀಮಿತ ಆಗ್ತೀವಿ. ಹಾಗಾಗಿ ಇದನ್ನು ಬಹಳ ಬಹಳ ಆಂತರಿಕವಾಗಿ ತಗೋಬೇಕು. ಮತ್ತೆ ಇದನ್ನ ಯಾವುದೋ ಒಂದು ಸಮುದಾಯ, ಒಂದು ವರ್ಗ, ಒಂದು ಜಾತಿ, ಒಂದು ಪಕ್ಷ ಈ ರೀತಿಯಾಗಿ ಸೀಮಿತ ಮಾಡಬಹುದು. ನಾನು ಮೀಸಲಾತಿ ವಿಚಾರಕ್ಕೆ ಬಂದ್ರೆ ಅನೇಕ ಸಾರಿ ನಮಗೆ ಮೀಸಲಾತಿಯಿಂದ ತೊಂದರೆ ಆಗಿರ್ತಕ್ಕಂಥದ್ದು ಉಂಟು. ನಾನೊಂದು ಎರಡು ಎಕ್ಸಾಂಪಲ್ ಕೊಟ್ಬಿಟ್ಟು ನನ್ನ ಮಾತು ವಿರಾಮ ಹೇಳ್ತೀನಿ. ನಿಮ್ಗೆ ಗೊತ್ತಿಲ್ಲ, ಆನೇಕಲ್ ತಾಲೂಕಲ್ಲಿ ಕಳೆದ ಮೂರು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಒಂದೇ ಒಂದು ಗ್ರಾಮ ಪಂಚಾಯತಿಯನ್ನು BCMA ಮೀಸಲಾತಿ ಸಿಗ್ಲಿಲ್ಲ. ಒಂದೇ ಒಂದು ಗ್ರಾಮ ಪಂಚಾಯತಿ ಸಹ ಕಳೆದ 3 ಸಾರಿಲೂ ಒಂದೇ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷಕ್ಕೆ ಮೀಸಲಾತಿ ಸಿಗ್ಲಿಲ್ಲ. ನೀವೆಲ್ಲ 28 ಗ್ರಾಮ ಪಂಚಾಯತಿಗಳಲ್ಲಿ ನೋಡ್ಕೊಳ್ಳಿ, ಎಲ್ಲೂ BCMA last 2 time ಒಂದೇ ಒಂದು ಗ್ರಾಮ ಪಂಚಾಯತಿನಲ್ಲಿ ನಮ್ಗೆ ಮೀಸಲಾತಿ ಸಿಗ್ಲಿಲ್ಲ. ಇನ್ನು ಜಿಲ್ಲಾ ಪಂಚಾಯತಿ ಸಿಗುತ್ತಾ? ಒಂದೇ ಒಂದು ಮಹಿಳೆ ಕೊಡ್ತಾರೆ, ಇಲ್ಲ ಒಂದು ಜೆಂಟ್ಸ್ ಕೊಡ್ತಾರೆ. ಎರಡೂ ಸರಿ ಒಂದು ಮಹಿಳೆ ಕೊಡ್ತಾರೆ, ಇಲ್ಲ ಒಂದು ಜೆಂಟ್ಸ್ ಕೊಡ್ತಾರೆ. ನಮಗೆ ಬರ್ಬೇಕಾಗಿರ್ತಕ್ಕಂಥ OBC ಮೀಸಲಾತಿ ಎಷ್ಟಪ್ಪ ಅಂದ್ರೆ ಅದು 27%ಗೂ ಅಧಿಕ ಬರ್ಬೇಕು. ಆದ್ರೆ ನಮ್ಗೆ ಕೊಡ್ತಾ ಇರೋದೆಷ್ಟು? 2.5%, 3%. ಆನೇಕಲ್ ತಾಲೂಕಿನ ದುರಂತ, ಒಂದೇ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಲ್ಲ OBCಲಿ, ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಲ್ಲ ಅಂದ್ರೆ ಯಾವ ಹಂತಕ್ಕೆ ಡೆಮಾಕ್ರಸಿ ಸಿಸ್ಟಮ್ ನ ಕೊಲಾಪ್ಸ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು 2-3 ಎಕ್ಸಾಂಪಲ್ ಕೊಡ್ತೀನಿ. ಇನ್ನು ಮುಂದುವರೆದು ನಾನು ಈಗ ಒಂದು ಆರ್ಟಿಕಲ್ ಇದೆ ನನ್ನ ಹತ್ರ, ನಾನು ಗ್ರೂಪ್ ಹಾಕ್ತೀನಿ. ಇವತ್ತು ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿದೆ, 8 ಲಕ್ಷಕ್ಕಿಂತ ಆದಾಯ ಹೆಚ್ಚಿರ್ತಕ್ಕಂಥವ್ರಿಗೆ ನೀವು ಯಾವುದೇ ಮೀಸಲಾತಿ ಕೊಡಬೇಡಿ ಅಂತ ಹೇಳಿದರೆ ಅದರರ್ಥ ಆನೇಕಲ್ ತಾಲೂಕಲ್ಲಿ ಏನಾದ್ರು ನಿಮ್ಗೆ 100 by 100 ಜಾಗ ಇದ್ರೆ ನೀವು OBC ನಲ್ಲಿ ಮೀಸಲಾತಿ ಪಡ್ಕೊಳಕ್ಕೆ ಆಗಲ್ಲ. ನನ್ನ ಹತ್ರ ಕೇಂದ್ರ ಸರ್ಕಾರದ ಆದೇಶ ಇದೆ, ನಾನು ಕಳ್ಸ್ಕೊಡ್ತೀನಿ ಎಲ್ಲ ಗ್ರೂಪ್ ಹಾಕಿ. ಈ ರೀತಿಯಾದಂತಹ ಒಂದು ಸಂವಿಧಾನದ ಮೀಸಲಾತಿಗಳನ್ನ ಬುಡಮೇಲು ಮಾಡಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಬುಡಮೇಲು ಮಾಡಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶಕ್ಕೆ ಇವತ್ತು ಈ ವ್ಯವಸ್ಥೆ ತಂದು ನಿಲ್ಲಿಸಿದೆ. ಇದು.